Audio Jungle.
ಗೌರಿಬಿದನೂರು ತಾಲೂಕಿನ ವಾಟದಹೊಸಹಳ್ಳಿ ಕೆರೆ ನೀರು ನಗರಕ್ಕೆ ಬರುವುದನ್ನು ವಿರೋಧಿಸಿ ನಗರಗೆರೆ ಹೋಬಳಿ ಮತ್ತು ವಾಟದಹೊಸಹಳ್ಳಿ ಗ್ರಾಮದವರು ಕಳೆದ ಆಗಸ್ಟ್ ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ವಾಟದಹೊಸಹಳ್ಳಿ ಗ್ರಾಮ ಪಂಚಾಯಿತಿ ಆವರಣದಿಂದ ತಾಲೂಕು ಆಡಳಿತ ಕಚೇರಿಯವರೆಗೆ ಕಾಲ್ನಡಿಗೆಯ ಮುಖಾಂತರ ಬಂದು ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಹಮ್ಮಿಕೊಂಡಿದ್ದರು. ಅನಿರ್ದಿಷ್ಟಾವಧಿ ಧರಣಿಯು ಅರವತ್ತೆಂಟು ದಿನಗಳು ಮುಗಿಸಿ ಅರವತ್ತೊಂಬತ್ತನೇ ದಿನಕ್ಕೆ ಕಾಲಿಟ್ಟಿದೆ. ಇಲ್ಲಿಯವರೆಗೂ ಯಾವೊಬ್ಬ ಅಧಿಕಾರಿಯಾಗಲಿ ಅಥವಾ ಈ ಭಾಗದ ಶಾಸಕರಾಗಲಿ ಹೋರಾಟಗಾರರ ಮನ ಒಲಿಸುವಲ್ಲಿ ವಿಫಲರಾಗಿದ್ದಾರೆ. ನಮ್ಮ ಬೇಡಿಕೆಗಳನ್ನ ಈಡೇರಿಸದೆ ಕೆರೆಯ ಅಚ್ಚುಕಟ್ಟುದಾರರನ್ನ ಮತ್ತು ಈ ಭಾಗದ ರೈತರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಕಾಮಗಾರಿಯನ್ನ ಮುಂದುವರೆಸಿದರೆ ಮುಂದಿನ ದಿನಗಳಲ್ಲಿ ಹೋರಾಟಗಳು ತೀವ್ರ ಸ್ವರೂಪ ತಾಳಲಿದೆ ಎಂದು ಹೇಳಿದ್ದಾರೆ. ಈ ಕೂಡಲೇ ಜಿಲ್ಲಾಧಿಕಾರಿಗಳು ಈ ಕೂಡಲೇ ಜಿಲ್ಲಾಡಳಿತ ಅಥವಾ ತಾಲೂಕು ಆಡಳಿತ ಮಧ್ಯ ಪ್ರವೇಶಿಸಿ ಮೇಲಧಿಕಾರಿಗಳ ಗಮನಕ್ಕೆ ತಂದು ಒಮ್ಮೆ ರೈತರೊಂದಿಗೆ ಸಭೆ ನಡೆಸಿ ವಿಚಾರವನ್ನ ಚರ್ಚಿಸಿ ಈ ಹೋರಾಟಕ್ಕೆ ಸೂಕ್ತ ನ್ಯಾಯ ಒದಗಿಸಬೇಕು ಎಂದು ಹೇಳಿದ್ದಾರೆ. ಅಪರ ಜಿಲ್ಲಾಧಿಕಾರಿಯಾದ ಡಾಕ್ಟರ್ ಭಾಸ್ಕರ್ ಎನ್ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಿದ್ದಾರೆ. ಅಪರ ಜಿಲ್ಲಾಧಿಕಾರಿಯಾದ ಡಾಕ್ಟರ್ ಭಾಸ್ಕರ್ ಎನ್ ಮಾತನಾಡಿ, ವಾಟದಹೊಸಹಳ್ಳಿ ಕೆರೆ ನೀರು ಗೌರಿಬಿದನೂರು ನಗರಕ್ಕೆ ತರುವ ಯೋಜನೆಯ ಬಗ್ಗೆ ರೈತರ ಬೇಡಿಕೆಗಳನ್ನ ನಮಗೆ ಕೊಟ್ಟಿದ್ದಾರೆ. ರೈತರ ಬೇಡಿಕೆಗಳನ್ನು ಜಿಲ್ಲಾಧಿಕಾರಿಗಳೊಂದಿಗೆ ಚರ್ಚಿಸಿದ್ದೇವೆ. ಸರ್ಕಾರದ ಹಂತದಲ್ಲಿ ಮಾಡಬೇಕಾದ ಕಾರ್ಯವನ್ನ ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ತಂದು ನಂತರ ನೀರಾವರಿ ಸಚಿವರೊಂದಿಗೆ ಚರ್ಚಿಸುವುದಾಗಿ ಹೇಳಿದ್ದಾರೆ. ಈ ಬೇಡಿಕೆಯನ್ನ ತ್ವರಿತಗತಿಯಲ್ಲಿ ಸಭೆಯನ್ನ ನಡೆಸುವುದಾಗಿ ತಿಳಿಸಿದ್ದಾರೆ. ಆದುದರಿಂದ ನಿಮ್ಮ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನ ಹಿಂಪಡೆಯಲು ರೈತರಿಗೆ ತಿಳಿಸಿದ್ದಾರೆ. ಅಪರ ಜಿಲ್ಲಾಧಿಕಾರಿಗಳು ಮತ್ತು ತಾಲೂಕು ದಂಡಾಧಿಕಾರಿಗಳ ಆಶ್ವಾಸನೆಯಿಂದ ನಮ್ಮ ಕೆರೆ ಅಚ್ಚುಕಟ್ಟುದಾರರ ಬೇಡಿಕೆಗಳನ್ನು ಈಡೇರಿಸಲು ಭರವಸೆ ನೀಡಿದ್ದು, ಮುಂದಿನ ದಿನಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ ಸಭೆಯನ್ನ ಏರ್ಪಡಿಸಲು ತೀರ್ಮಾನಿಸಿದ್ದು, ನಮ್ಮ ಯಾವುದೇ ಬೇಡಿಕೆಗಳನ್ನು ಈಡೇರಿಸದೆ ಕಾಮಗಾರಿಯನ್ನ ಮುಂದುವರೆಸಿದರೆ ನಮ್ಮ ಹೋರಾಟ ಉಗ್ರ ರೂಪ ತಾಳುತ್ತದೆ ಎಂದು ಎಚ್ಚರಿಕೆಯನ್ನ ನೀಡಿ ತಾತ್ಕಾಲಿಕವಾಗಿ ನಮ್ಮ ಧರಣಿ ಸತ್ಯಾಗ್ರಹವನ್ನ ಕೈಬಿಟ್ಟಿರುತ್ತೇವೆ ಎಂದು ರೈತ ಮುಖಂಡ ಹರ್ಷವರ್ಧನ್ ರೆಡ್ಡಿ ಹೇಳಿದ್ದಾರೆ. ಈ ಅನಿರ್ದಿಷ್ಟಾವಧಿ ಧರಣಿಯಲ್ಲಿ ಭಾಗವಹಿಸಿದ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷ ಭಕ್ತರಹಳ್ಳಿ ಬೈರೇಗೌಡ, ಗುಡಿಬಂಡೆ ತಾಲೂಕು ರೈತ ಸಂಘದ ಅಧ್ಯಕ್ಷ ರಾಮನಾಥ, ರೈತ ಸಂಘದ ತಾಲೂಕು ಅಧ್ಯಕ್ಷ ರಮಣಾರೆಡ್ಡಿ, ಹರ್ಷವರ್ಧನ ರೆಡ್ಡಿ, ಸಿದ್ದಗಂಗಪ್ಪ, ರೈತ ಮುಖಂಡರುಗಳು ಭಾಗವಹಿಸಿದ್ರು. ವರದಿ ಅರುಣ್ ಕುಮಾರ್ ಎಸ್ವಿ, ಗೌರಿಬಿದನೂರು, Nandi TV.
ಮಾತುಗಳು ಬಂದಾಗ ಅವರು ಜಿಲ್ಲಾಧಿಕಾರಿಗಳ ಸಭೆಯಲ್ಲಾಗಿ ಸಭೆ ನಿರ್ಣಯ ತಗೊಂಡು ತೀರ್ಮಾನ ಮಾಡಿದ್ದಾರೆ.
దావాన ఈడన్నా అట్లా ఫోటోలు అట్లా తీసుకుని పేపర్లో పద్యం వచ్చేది.
ಇದು ತಾತ್ಕಾಲಿಕವಾಗಿ ನಾವು ಮುಂದಿದೆ. ತಾವು ಯಾವತ್ತು ಡೇಟ್ ಹೇಳ್ತೀರೋ ಅದು ಎಲ್ಲ ಈ ಭಾಗದ ರೈತರು ತಗೊಳ್ತಾರೆ.
ಇಂದ ಗೌರಿಬಿದನೂರು ತಾಲೂಕು ಕಚೇರಿ ಆವರಣದಲ್ಲಿ ತಾವು ಒಂದು ಹಕ್ಕೊತ್ತಾಯ ಮಾಡ್ತಾ ಧರಣಿಯನ್ನು ಹಮ್ಮಿಕೊಂಡಿದ್ದಾರೆ. ಅದು ಇವತ್ತು ಅರವತ್ತೆಂಟನೇ ದಿನ ತುಂಬಿ ಅರವತ್ತೊಂಬತ್ತನೇ ದಿನಕ್ಕೆ ಬಂದಿದೆ. ವಾಟದಹೊಸಹಳ್ಳಿ ಕೆರೆಯ ನೀರನ್ನು ಗೌರಿಬಿದನೂರು ಪಟ್ಟಣಕ್ಕೆ ತರುವ ಯೋಜನೆಯ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತಾ ಹಲವು ಬೇಡಿಕೆಗಳನ್ನು ಜಿಲ್ಲಾಡಳಿತದ ಮುಂದೆ ಇಟ್ಟಿದ್ದಾರೆ. ಐದು ಬೇಡಿಕೆಗಳು ನಮ್ಮ ಮುಂದೆ ಇದೆ. ಶಾಂತಿಯುತವಾಗಿ ತಾವೆಲ್ಲರೂ ಸಹ ಅರವತ್ತೆಂಟು ದಿವಸಗಳಿಂದಲೂ ಸಹ ನೀವು ಪ್ರತಿಭಟನೆ ಮಾಡಿದ್ದೀರಾ. ಸೊ ಯಾವುದೇ ಸಹ ಶಾಂತಿಗೆ ಧಕ್ಕೆ ಆಗದಂತೆ ನಡ್ಕೊಂಡಿದ್ದೀರಾ. ಅದಕ್ಕೆ ಜಿಲ್ಲಾಡಳಿತದ ಪರವಾಗಿ ಮೊದಲನೇದಾಗಿ ತಮಗೆ ಧನ್ಯವಾದಗಳು ತಿಳಿಸಲು ಇಷ್ಟಪಡ್ತೇನೆ. ಅದೇ ರೀತಿ ಭಕ್ತರಲ್ಲಿ ಬೈರೇಗೌಡರ ಆದಿಯಾಗಿ ಎಲ್ಲ ಸಹ ಮುಖಂಡರು ಸಹ ಇವತ್ತು ಬಂದಿದ್ದೀರಾ. ಇಲ್ಲಿ ವಾಟದಹೊಸಹಳ್ಳಿ ಕೆರೆಯ ವಾಟದಹೊಸಹಳ್ಳಿ ಭಾಗದ ಮುಖಂಡರು ಸಹ ಇಲ್ಲೆಲ್ಲ ಸೇರಿದ್ದೀರಾ. ತಮ್ಮ ಐದು ಬೇಡಿಕೆಗಳು ಏನಿದೆ ತಾವು ಹೇಳಿದಂತೆ ಇದನ್ನ ನಾವು ಬೆಳಗ್ಗೆನೂ ಸಹ ಜಿಲ್ಲಾಧಿಕಾರಿಗಳು ನಾವೊಟ್ಟಿಗೆ ಮಾತಾಡಿದ್ವಿ. ಅವರ ಹಕ್ಕೊತ್ತಾಯಗಳು ಏನಿದೆ ಅದರ ಸ್ವೀಕರಣೆ ಜಿಲ್ಲಾಡಳಿತದ ವತಿಯಲ್ಲಿ ಆಗುವಂತಹದನ್ನ ನಾವು ಇಲ್ಲೇ ಒಂದು ಸಭೆ ಕರೆದು ಅದನ್ನ ಪರಿಹಾರ ಮಾಡೋಣ. ನಮ್ಮ ಹಂತದಲ್ಲಿ ಇಲ್ಲದೆ ಇರೋ ಸರ್ಕಾರದ ಹಂತದಲ್ಲಿ ಮಾಡುವಂತಹ ಕಾರ್ಯವನ್ನ ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಗಮನಕ್ಕೆ ತಂದು, ನೀರಾವರಿ ಸಚಿವರ ಗಮನಕ್ಕೆ ತಂದು ಮಾಡುವಂತಹ ಕೆಲಸವನ್ನು ಸಹ ನಾವು ಮಾಡಬೇಕಾಗುತ್ತೆ ಅಂತ ಒಂದು ವಿಚಾರವನ್ನ ನನಗೆ ತಿಳಿಸಿದ್ದಾರೆ. ಸೊ ಅದನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಐದು ಬೇಡಿಕೆಗಳ ಬಗ್ಗೆ ನಾವು ಅತ್ಯಂತ ತ್ವರಿತಗತಿಯಲ್ಲಿ ತುರ್ತಾಗಿ ಒಂದು ಸಭೆಯನ್ನು ಮಾಡ್ತೀವಿ ಅಂತ ನಾನು ಜಿಲ್ಲಾಡಳಿತದ ಪರವಾಗಿ ಹೇಳ್ತಿದ್ದೇನೆ. ತಾವು ಇವತ್ತು ನಮ್ಮ ಜಿಲ್ಲಾಡಳಿತದ ಮನವಿಗೆ ಹೋಗುವಂತು ದಯವಿಟ್ಟು ಈ ಧರಣಿ ಸತ್ಯಾಗ್ರಹನ ಇಲ್ಲಿಗೆ ಮುಕ್ತಾಯಗೊಳಿಸಬೇಕು ಅಂತ ನಿಮ್ಮಲ್ಲಿ ಕೋರ್ತಾ ಇದ್ದೇನೆ.
ತಮ್ಮ ಸಹಕಾರ ಮತ್ತು ತಮ್ಮ ಬೆಂಬಲದೊಂದಿಗೆ ಇವತ್ತು ಎಲ್ಲೋ ಒಂದು ಮೂಲೆಯಲ್ಲಿ ಆಂಧ್ರ ಗಡಿಭಾಗದಲ್ಲಿರ್ತಕ್ಕಂಥ ಒಂದು ಹಳ್ಳಿಯಲ್ಲಿ ಈ ಒಂದು ಹೋರಾಟವನ್ನ ಶುರು ಮಾಡಿದ್ವಿ ಕಳೆದ ಒಂದೂವರೆ ವರ್ಷದ ಹಿಂದೆ. ಈ ಒಂದು ಹೋರಾಟ ಇವತ್ತು ತಾಲೂಕು ಮಟ್ಟಕ್ಕೆ ಬಂದು ತಾಲೂಕು ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟಕ್ಕೆ ನಾವು ತಲುಪಿದ್ದೀವಿ. ಈಗ ಇವತ್ತಿನ ಈ ಒಂದು ಹೋರಾಟದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಕೋಡಿಹಳ್ಳಿ ಚಂದ್ರಶೇಖರ್ ಬಣದವರು ಕೂಡ ಇವತ್ತು ನಮ್ಮ ಹೋರಾಟಕ್ಕೆ ಬೆಂಬಲ ಸೂಚಿಸಿದ್ದಾರೆ. ನಾವು ನಿಮ್ಮೊಂದಿಗೆ ಇರ್ತೀವಿ, ಈ ಹೋರಾಟ ಕೈಬಿಡೋದು ಅಂತ ಸೂಕ್ತ ಅಲ್ಲ. ನಮ್ಮ ಏನು ಬೇಡಿಕೆ ಇದೆ ಆ ಬೇಡಿಕೆ ಪೂರ್ತಿ ಕಂಪ್ಲೀಟ್ ಆಗುವವರೆಗೂ ನೀವು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ. ಓ ಆ ಒಂದು ಭರವಸೆಯನ್ನು ನಾವು ಮುಂದಿಟ್ಕೊಂಡು ಏನಿವತ್ತು ಅಪರ ಜಿಲ್ಲಾಧಿಕಾರಿ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಬಂದಿರ್ತಾರೆ, ಅವ್ರಿಗೂ ಕೂಡ ಇವತ್ತು ಮನವಿಯನ್ನು ಕೊಟ್ಟಿದ್ದೀವಿ. ಈಗ ನಮ್ಮ ಒಂದು ಸಮಸ್ಯೆ ಏನಂದ್ರೆ, ಈಗೇನು ಈ ಒಂದು ಹೋರಾಟ ಮಾಡ್ತಾ ಇದೀವಿ, ಈಗ ಎಲ್ಲ ರೈತರು, ಪ್ರತಿಯೊಬ್ಬ ರೈತರಿಗೂ ಅವರದೇ ಆದಂತ ಕೆಲಸ ಕಾರ್ಯಗಳಿದೆ. ಸುಗ್ಗಿ ಕಾಲ ಬೇರೆ ಬಂದಿದೆ, ಕಡಲೆ ಗಿಡ ಕೀಳ್ಬೇಕು, ಜೋಳ ತೆಗಿಬೇಕು. ಸೊ ಅದರಿಂದ ಈ ಒಂದು ಹೋರಾಟವನ್ನ ಈ ಒಂದು ಹೋರಾಟವನ್ನ ತಾತ್ಕಾಲಿಕ ತಾತ್ಕಾಲಿಕವಾಗಿ ಈ ಹೋರಾಟವನ್ನ ತಾತ್ಕಾಲಿಕವಾಗಿ ನಾವು ಕೈ ಬಿಡೋಣ ಅಂತ ಹೇಳ್ಬಿಟ್ಟು ನಾವು ಒಂದು ಕೈ ಬಿಡೋಣ, ಮುಂದೂಡೋಣ ಅಂತ ಹೇಳ್ಬಿಟ್ಟು ನಾವು ಒಂದು ತೀರ್ಮಾನ ತಗೊಂಡಿದ್ದೀವಿ. ಈ ಒಂದು ತೀರ್ಮಾನಕ್ಕೆ ಜಿಲ್ಲಾಧಿಕಾರಿಗಳ ಒಂದು ನಾವು ಈ ಶೀಘ್ರದಲ್ಲೇ ಒಂದು ಸಭೆಯನ್ನು ಕರೀತಾರೆ. ಆ ಸಭೆಯಲ್ಲಿ ಕೂಡ ಈ ಸಂಬಂಧಪಟ್ಟಂತ ಹೋರಾಟ ಸಮಿತಿ ಮತ್ತು ಅದಕ್ಕೆ ಬೇಕಾದಂಥ ಪದಾಧಿಕಾರಿಗಳು ಕೂಡ ಆ ಒಂದು ಹೋರಾಟದಲ್ಲಿ ಭಾಗವಹಿಸ್ಬೋದು. ತಮ್ಮ ತಮ್ಮ ಮುಕ್ತವಾಗಿ ತಮ್ಮ ತಮ್ಮ ಸಮಸ್ಯೆಗಳನ್ನು ಅಲ್ಲಿ ಕೂಡ ಹೇಳ್ಬೋದು ಅಂತ ಹೇಳ್ಬಿಟ್ಟು ಹೇಳ್ದ ಈ ಒಂದು ಹೋರಾಟವನ್ನ ಇವತ್ತು ತಮ್ಮ ಮುಖಾಂತರ, ಯಾಕಂದ್ರೆ ನಾವು ನಾವು ಬೆಳೆ ಬೆಳವಣಿಗೆ ಅಷ್ಟು ಮಾತ್ರ ನಾವು ತೀರ್ಮಾನ ತಗೊಳ್ಳೋದಲ್ಲ, ಈ ಒಂದು ಸಾಮೂಹಿಕ ಹೋರಾಟ ಇದು. ಆ ಹೋರಾಟಕ್ಕೆ ತಾವೆಲ್ಲ ಭದ್ರಾಗಿ ಭಾಗವಹಿಸಿದ್ದೀರ. ನಿಮ್ಮೆಲ್ಲರ ನಿಮ್ಮೆಲ್ಲರ ಮಾತು ನಿಮ್ಮೆಲ್ಲರ ಮಾತನ್ನ ನಾವು ಕೇಳಿ ಈ ಹೋರಾಟವನ್ನ ಈ ಹೋರಾಟವನ್ನ ಮುಂದೂಡುವುದಾ ಮುಂದುವರಿಸುವುದಾ, ಅದೇ ತಾತ್ಕಾಲಿಕವಾಗಿ ಮುಂದೂಡುವುದಾ ಇಲ್ಲ ಮುಂದುವರಿಸುವುದಾ? ಯಾಕಂದ್ರೆ ಹಲವಾರು ಸಮಸ್ಯೆಗಳಿದೆ ರೈತರಿಗೆ. ಇವಾಗ ಕಳೆದ ಅರವತ್ತೆರಡು ದಿವಸದಿಂದ ನಾವು ಕೆಲಸ ಮಾಡ್ತೀವಿ.
ಅದಕ್ಕೆ ಬೇರೆ ಮಾರ್ಗ ಇದೆ. ನೀವೇ ಹೇಳ್ತಕ್ಕಂಥ ರೀತಿಯಲ್ಲಿ ಇವತ್ತು ಎತ್ತಿನ ಹೊಳೆ ನೀರು ಬಿಟ್ಟು ತಗೊಂಡು ಬರ್ತೀವಿ, ಮತ್ತೆ ನಾವು ತರ್ತೀವಿ ಅಂತ ಹೇಳ್ತಾ ಇದ್ದೀರಾ. ಕೊಂಕಣ ಸುತ್ಕೊಂಡು ಮೈಲಾರಕ್ಕೆ ಹೋಗ್ಬೇಕಾಗಿಲ್ಲ. ಯಾಕಂತ ಹೇಳಿದ್ರೆ ತೊಂಡೆಬಾವಿಯಿಂದ ಮಂಚನಹಳ್ಳಿಗೆ ಹೋಗಿ, ಮಂಚನಹಳ್ಳಿಯಿಂದ ದೀಪಾಳಿಗೆ ಹೋಗಿ, ದೀಪಾಳಿದಿಂದ ವಾಟದಹೊಸಹಳ್ಳಿ ಕೆರೆಗೆ ಬಿಟ್ಟು ಮತ್ತೆ ವಾಪಸ್ ತರ್ತಕ್ಕಂಥವ್ರ ಬದಲಾಗಿ ಅದನ್ನ ಇಲ್ಲೇ ನಮ್ಮ ತೊಂಡೆಬಾವಿ ಅಥವಾ ಅಲ್ಕಾಪುರದಿಂದ ತಿರುಗಿಸಿ ಆ ತಿರುಗಿಸೋದ್ರ ಮುಖಾಂತರವಾಗಿ ಆ ನೀರನ್ನ ನೀವು ಏನಾದ್ರು ನಗರಕ್ಕೆ ಕೊಟ್ರೆ ಶುದ್ಧೀಕರಣ ಮಾಡಿ ಕೇವಲ ಇವತ್ತಿನ ಬಜೆಟ್ ಅರವತ್ತಾರು ಕೋಟಿ ಏನಿದೆ ಅದರಲ್ಲಿ ಅರ್ಧ ದುಡ್ಡಿಗೆ ಇವತ್ತು ಕಾಮಗಾರಿ ಪೂರ್ತಿ ಆಗುತ್ತೆ. ಅದನ್ನ ಮಾಡಿ ಅದು ಬಿಟ್ಟು ಪ್ರತಿಷ್ಠೆಯಾಗಿ ತಗೊಂಡು ಪ್ರತಿಷ್ಠೆ ಕಣವಾಗಿ ಮಾರ್ಪಾಟ್ಕೊಂಡ್ರೆ ಅದು ಇನ್ನಷ್ಟೊಂದು ಆಘಾತಕಾರಿಯಾಗಿರ್ತಕ್ಕಂಥ ಸಂಗತಿ ಆಗುತ್ತೆ. ಮತ್ತೆ ಅದು ಇನ್ನೊಂಥರ ಸಮಸ್ಯೆಗಳಿಗೆ ಈಡು ಮಾಡುತ್ತೆ ಅಂತ ಹೇಳಿ ಜಿಲ್ಲಾಡಳಿತ, ತಾಲೂಕಾಡಳಿತ ಮತ್ತೆ ನಮ್ಮ ಜನಪ್ರತಿನಿಧಿಗಳಿಗೆ ನಾವು ಈ ಮೂಲಕ ನಾವು ವಿನಂತಿ ಮಾಡ್ತಾ ಇದ್ದೀವಿ. ಆದ್ರಿಂದ ಈ ಕೂಡಲೇ ಈ ಒಂದು ಹೋರಾಟಕ್ಕೆ ನೀವು ಬಂದು ಮಾತುಕತೆ ಮಾಡ್ಬೇಕಾಯ್ತು, ಮಾಡಿಲ್ಲ. ನಾವಿವತ್ತು ಎಲ್ಲ ಅಧಿಕಾರಿಗಳು ಬಂದಿದ್ರೆ ನಮ್ಗೊಂದು ನಮ್ಮ ನಂಬಿಕೆ ಇದೆ. ಯಾಕಂದ್ರೆ ನಾಳೆ ಬೆಳಗ್ಗೆ ಎತ್ತಿನೊಳೆ ನೀರು ಬರೋದಿಲ್ಲ ಅಂತ ನಮಗೂ ಗೊತ್ತಿದೆ, ಆಯ್ತಾ? ಅದ್ರ ಸಮಸ್ಯೆ ಏನು ಅಂತ ಹೇಳಿದ್ರೆ, ಆ ಶಾಶ್ವತ ನೀರಾವರಿ ಹೋರಾಟದಲ್ಲಿ ನಮ್ಮ ಬೈರೇಗೌಡರು ಸೇರಿದಂಗೆ ನಾವೆಲ್ಲ ಎರಡ್ ಸಾವಿರದ ಮೂರರಲ್ಲೇ ನಡೆಸಿರ್ತಕ್ಕಂಥ ಐತಿಹಾಸಿಕ ಆಗಿರ್ತಕ್ಕಂಥ ಪಾದಯಾತ್ರೆ ಇದೆ.
ನಮ್ಮ ಸ್ನೇಹಿತರು ರಾಮು ಅವರು ಹೇಳ್ತಾ ಇದ್ರು, ಹದಿನೈದು ಸಾವಿರ ಜನ ನಾವು ಆವತ್ತಿನ ಎರಡ್ ಸಾವಿರದ ಮೂರರಲ್ಲಿ ಎಸ್ ಎಂ ಕೃಷ್ಣ ಸರ್ಕಾರ ಇದ್ದಾಗಲೇ ಪಾದಯಾತ್ರೆ ಮಾಡಿದ್ವಿ. ಗೌರಿಬಿದನೂರಿಂದ ಕೂಡ ಮೂರ್ ಸಾವಿರ ಜನ ಪಾದಯಾತ್ರೆ ಮಾಡಿದ್ವಿ. ಅಂತ ಹೋರಾಟದ ಪ್ರತಿಫಲವಾಗಿ ಮತ್ತೆ ಆ ಎತ್ತಿನಹೊಳೆ ಅಂತ ಪ್ರಾಜೆಕ್ಟ್ ಅನ್ನು ತಂದಿದ್ದು. ನಾವು ಆವತ್ತು ಕೇಳ್ತಾ ಇದ್ವಿ, ಇವತ್ತು ಕೇಳ್ತಾ ಇದ್ವಿ, ನಮ್ಮ ಜಿಲ್ಲೆಗೆ ಶಾಶ್ವತ ನೀರಾವರಿ ಬೇಕು. ಕೃಷ್ಣ ಬಿ ಸ್ಕೀಮ್ ನಲ್ಲೂ ಕೊಟ್ಟಿಲ್ಲ, ಎ ಸ್ಕೀಮ್ ನಲ್ಲೂ ಕೊಟ್ಟಿಲ್ಲ. ಬಾಲರ್ ಬೇಸಿನ್ ಅಲ್ಲಿ ಇರ್ತಕ್ಕಂಥ ನಮಗೆ ಕೃಷ್ಣಾ ನದಿಯ ನೀರು ಹಕ್ಕಿದೆ. ಬಚಾವತ್ತು ಆ ಮೂರನೇ ಫೇಸ್ ಏನಿದೆ ಎರಡ್ ಸಾವಿರದ ಮೂವತ್ತಕ್ಕೆ ಏನಾಗುತ್ತೆ, ಆವಾಗಾದ್ರೂ ಕೊಡಿ, ಅದಕ್ಕೆ ಹೋರಾಟ ರೂಪಿಸೋದಕ್ಕೆ ಈಗಾಗಲೇ ಎಲ್ಲ ತಯಾರಿ ಮಾಡ್ಕೊಂತ ಇದ್ವಿ. ಇವೆಲ್ಲ ಇರೋದ್ರಿಂದ ಯಾವ್ದು ಎತ್ತಿನ ಹೊಳೆ ಗುಮ್ಮ ತೋರಿಸ್ಬಿಟ್ಟು ಆ ವಾರ್ಡದರ್ಶಿ ಜನರು ವಾಟದಹೊಸಹಳ್ಳಿ ಮತ್ತೆ ನಗರಗೆರೆ ಹೋಬಳಿಗೆ ಜನರಿಗೆ ಅನ್ಯಾಯ ಮಾಡ್ತಕ್ಕಂಥದ್ದನ್ನ ನಾವು ಸಹಿಸಕ್ಕಾಗೋದಿಲ್ಲ. ಆದ್ರಿಂದ ಇವತ್ತು ಎಲ್ಲರ ಏನ್ ಅಧಿಕಾರಿಗಳು ಬಂದಿದ್ದಾರೆ, ಅಧಿಕಾರಿಗಳಿಗೆ ಗೌರವ ಕೊಟ್ಟು ಈಗಾಗಲೇ ಅರವತ್ತೊಂಬತ್ತು ದಿನಗಳಾಗಿದೆ ಹೋರಾಟ ಪ್ರಾರಂಭ ಮಾಡಿ, ಆದ್ರೂ ಕೂಡ ನಾವು ತೃಪ್ತಿ ಕೆಟ್ಟಿಲ್ಲ. ಇವತ್ತು ನಿಮ್ಮೆಲ್ಲರಿಗೂ ಭರವಸೆ, ನೀವೇನಾದ್ರೂ ಕೊಟ್ರೆ ನಾವು ತಾತ್ಕಾಲಿಕವಾಗಿ ನಿಲ್ಲಿಸ್ತೀವಿ, ಆದ್ರೆ ಅಲ್ಲೇನಾದ್ರೂ ಕಾಮಗಾರಿ ಮಾಡಕ್ ಹೋದ್ರೆ ಅಂತೂ ನಾವು ಬಿಡೋದಿಲ್ಲ. ಇಡೀ ಗೌರಿಬಿದನೂರಿನ ಜನತೆ ನಾವು ಅವ್ರ ಪರವಾಗಿ, ನಗರಗೆರೆ ಹೋಬಳಿಯ ರೈತರ ಪರವಾಗಿ ನಿಲ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಆದ್ರಿಂದ ಸುಖಾಂತ ಕಾಣ್ಬೇಕು ಅಂತ ಹೇಳಿದ್ರೆ ಶಾಂತಿಯುತವಾಗಿ ಚರ್ಚೆಗಳು ಮಾಡಿ ಅನುಕೂಲ ಆಗೋ ರೀತಿಯಲ್ಲಿ ಚರ್ಚೆ ಮಾಡ್ಕೊಂಡು ತೀರ್ಮಾನ ಮಾಡ್ಬೇಕು. ಬಿಟ್ರೆ ನೀವು ಪ್ರತಿಷ್ಠೆಗೆ ತಕೊಂಡ್ರೆ ದೊಡ್ಡ ಪ್ರತಿಷ್ಠೆಗೆ ನಾವ್ಯಾರು ಬೆಲೆ ಕೊಡೋದಿಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತಿನ ಮನವಿ ತಗೊಳ್ಳಿಕ್ಕೆ ಬಂದಿರತಕ್ಕಂಥ ನಮ್ಮ ಅಧಿಕಾರಿಗಳು ಇದಕ್ಕೆ ಪೂರಕವಾಗಿರ್ತಕ್ಕಂಥ ಸ್ಪಂದನೆ ಕೊಡಬೇಕು. ಅಲ್ಲಿನ ರೈತರ ಜೀವನವನ್ನ, ಆ ನಾಗರಿಕರ ಜೀವನವನ್ನ ಬದುಕಲಿಕ್ಕೆ ಅವಕಾಶ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ತೀರ್ಮಾನವನ್ನ ಮಾಡಬೇಕು ಅಂತ ಹೇಳಿ ಈ ಮೂಲಕ ನಾವು ಅವರಲ್ಲಿ ವಿನಂತಿ ಮಾಡಿಕೊಂಡು, ಮುಂದಿನ ದಿನಗಳಲ್ಲಿ ಹೋರಾಟವನ್ನ ನೀವು ಬೇಕಾದ್ರೆ ಈಗ ಶಾಂತಿಯುತವಾಗಿದ್ರೆ, ನೀವೇನಾದ್ರೂ ಪಾಸಿಟಿವ್ ಆಗಿ ನಮ್ಗೆ ಏನಾದ್ರು ರೆಸ್ಪಾನ್ಸ್ ಮಾಡಿದ್ರೆ ತಾತ್ಕಾಲಿಕವಾಗಿ ನಾವು ಈ ಹೋರಾಟವನ್ನ ನಿಲ್ಲಿಸ್ತೀವಿ. ಆದ್ರೆ ಇದನ್ನು ಬಿಟ್ಟು ತಿರ್ಗಾ ನಾವು ಬಲ ಪ್ರದರ್ಶನ ಮಾಡಿ ಇನ್ನೊಂದು ಮಾಡಿ ಮಾಡ್ತೀವಿ ಅಂತ ಹೇಳಿದ್ರೆ ಯಾರು ಜಗ್ಗೋದಿಲ್ಲ. ಈ ಹೋರಾಟ ಎಲ್ಲಿ ಬೇಕಾದ್ರೂ ಈ ಚಳುವಳಿಯನ್ನ ತಗೊಂಡು ಹೋಗ್ತೀವಿ ಅಂತ ಹೇಳಿ ಈ ಮುಖಾಂತರ ವಿನಂತಿ ಮಾಡ್ಕೊಡ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಾವೆಲ್ರಿಗೂ ವಂದಿಸಿ ನಾನು ಮಾತು ಮುಕ್ತಾಯ ಮಾಡ್ತಾ ಇದ್ದೀನಿ. ಈಗ ನಮ್ಮ ಬೈರೇಗೌಡರು ಒಂದು ಮಾತು ಮಾತಾಡಿ.